ಡಾಕ್ಟರ್ padekallu ವಿಷ್ಣುಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ 4ನೇ ಅವತಾರದಲ್ಲಿ 85ನೆಯ ಪದ್ಯ ಇದು. ಈ ಕಾವ್ಯದ ಪ್ರತಿ ಅವತಾರದಲ್ಲಿಯೂ ಇರುವಂತಹ ಪದ್ಯ, ಹಿಂದೆಯೂ ಈ ಪದ್ಯ ಬಂದಿದೆ. ಆದರೂ ಅದನ್ನು ಓದೋಣ, ವಿಂಗಡಿಸಿ ಓದೋಣ ಮತ್ತದರ ಅರ್ಥವನ್ನು ಗಮನಿಸೋಣ. ಪದ್ಯ ಹೀಗಿದೆ. ಅಭಯ ರುಚಿ ಕುಮಾರಂ ಮಾರಿದತ್ತಂಗೆ ಹಿಂಸಾ ರಭಸಮತಿಗೆ ಸೈಪಂ ಪೇಳ್ದು ಧರ್ಮಕ್ಕೆ ತಂದೀ ಶುಭ ಕಥನ ಮನತ್ಯಾನಂದದಿಂ ಕೇಳುವ ಭವ್ಯ ಪ್ರಭು ಸಭೆಗೆ ಸೆದಿರ್ಕುಂ ಮಂಗಳಂ ಶ್ರೀವಿಲಾಸಂ. ಇದು ಮಾಲಿನಿ ಎಂಬ ವೃತ್ತ. ಮಾಲಿನಿ ವೃತ್ತದ ಲಕ್ಷಣ ನನಮಯಯ ಗಣಗಳ್ ಮಾಲಿನಿ ವೃತ್ತಮಕ್ಕುಂ. ನ ನ ಮ ಯ ಯ ಗಣಗಳಿರಬೇಕು. 15 ಅಕ್ಷರಗಳನ್ನು ಪ್ರತಿ ಸಾಲಿನಲ್ಲಿ ಹೊಂದಿರುವ ಒಂದು ವೃತ್ತ. ಬಹಳ ಶ್ರವಣ ಸುಭಗವಾದಂತಹ ವೃತ್ತ. ಕನ್ನಡ ಸಾಹಿತ್ಯದಲ್ಲಿ ಹಲವು ಕಡೆಗೆ ಇದು ಬಂದಿದೆ, ಈ ವೃತ್ತ ಬಂದಿದೆ. ಆದರೆ ಬಹಳ ಸಂಖ್ಯೆಯಲ್ಲೇನಿಲ್ಲ. ಆದರೆ ಸಂಸ್ಕೃತದಲ್ಲಿ ತುಂಬ ಜನಪ್ರಿಯವಾದ ಮತ್ತು ಕವಿಪ್ರಿಯವಾದ ಒಂದು ವೃತ್ತ ಇದು. ನಮ್ಮ ಕವಿಗಳೆಲ್ಲ ಅಲ್ಲಲ್ಲಿ ಬಳಸಿಕೊಂಡಿದ್ದಾರೆ. ವಿಂಗಡಿಸಿ ಓದೋಣ. ಅಭಯ ರುಚಿ ಕುಮಾರಂ ಮಾರಿದತ್ತಂಗೆ ಹಿಂಸಾ ರಭಸಮತಿ, ಹಿಂಸಾರಭಸಮತಿ, ಹಿಂಸಾರಭಸಮತಿಗೆ ಸೈಪಂ ಪೇಳ್ದು ಧರ್ಮಕ್ಕೆ ತಂದ ಈ ತಂದೀ ಶುಭ ಕಥನಮಂ ಅತ್ಯಾನಂದದಿಂ ಅತಿ ಆನಂದದಿಂ ಶುಭ ಕಥನಮನತ್ಯಾನಂದದಿಂ ಕೇಳುವ ಭವ್ಯ ಪ್ರಭು ಸಭೆಗೆ ಎಸೆದು ಇರ್ಕುಂ, ಭವ್ಯ ಪ್ರಭು ಸಭೆಗೆ ಎಸೆದಿರ್ಕುಂ ಮಂಗಳಂ ಶ್ರೀ ವಿಲಾಸಂ, ಮಂಗಳಂ ಶ್ರೀ ವಿಲಾಸಂ. ಇಲ್ಲಿ ಅಭಯರುಚಿಕುಮಾರ ಹೇಳಿದ ಪುಣ್ಯಪ್ರದವಾದಂತಹ ಕಥೆ. ಈ ಕಥೆಯನ್ನು ಕೇಳಿದ ಎಲ್ಲರಿಗೂ ಸಭೆಗೆ ಮಂಗಳಂ ಶ್ರೀವಿಲಾಸಂ, ಮಂಗಳದ ಶ್ರೀವಿಲಾಸ ಉಂಟಾಗ್ತದೆ.
ಭವ್ಯ ಪ್ರಭು ಸಭೆಗೆ, ಭವ್ಯ ಸಭೆ ಪ್ರಭು ಸಭೆ, ಭವ್ಯರು ಪ್ರಭುಗಳು ಇರುವ ಸಭೆಗೆ ಅಥವಾ ಭವ್ಯನಾದ ಪ್ರಭು ಇರುವಂತಹ ಸಭೆಗೆ. ಮಂಗಳಂ ಮಂಗಲಕರವಾದ, ಶ್ರೀ, ಶ್ರೀ ಅಂದರೆ ಸಂಪತ್ತು ಎಂಬರ್ಥ. ಶ್ರೀಯ ವಿಲಾಸ, ವಿಲಾಸ ಅಂದರೆ ವೈಭವ, ವಿಶೇಷತೆ, ಮೇಲ್ಮೆ, ಹಿರಿಮೆ ಎಂಬ ಆ ಅರ್ಥ. ಇದು ಶೋಭಿಸುತ್ತದೆ, ಎಸೆದಿರ್ಕುಂ ಉಂಟಾಗಿರುತ್ತದೆ ಅಥವಾ ಶೋಭಿಸುತ್ತದೆ ಎಂಬ ಅರ್ಥ. ಎಸೆ ಎಂಬುದಕ್ಕೆ ಉಂಟಾಗು, ಶೋಭಿಸು ಎರಡು ಅರ್ಥ ಇದೆ. ಅಭಯರುಚಿ ಕುಮಾರಂ, ಅಭಯರುಚಿ ಎಂಬ ಕುಮಾರನು, ಎಳೆಯ ವಯಸ್ಸಿನವನು ಎಂಬರ್ಥ. ಅಭಯರುಚಿ ಕುಮಾರನು ಮಾರಿದತ್ತಂಗೆ, ಮಾರಿದತ್ತನಿಗೆ, ಎಂತಹ ಮಾರಿದತ್ತ? ಹಿಂಸಾರಭಸಮತಿಗೆ, ಹಿಂಸೆಯಲ್ಲಿ ರಭಸವಾಗಿ ತೊಡಗಿಕೊಂಡಿರುವ ಬುದ್ಧಿಯುಳ್ಳವನು. ಹಿಂಸಾರಭಸ, ರಭಸವಾಗಿ ತೊಡಗಿಕೊಂಡದ್ದು ಅಂತ ಹೇಳಿದ್ರೆ ಅದರಿಂದ ಬೇಗನೆ ಹೊರಗೆ ಬರ್ಲಿಕ್ಕೆ ಸಾಧ್ಯವಾಗದ ರೀತಿಯಲ್ಲಿ ಅತಿಯಾಗಿ ಅದರಲ್ಲಿ ಮಗ್ನನಾದವನು. ಹಿಂಸಾರಭಸಮತಿಗೆ, ಹಿಂಸಾರಭಸಮತಿಯಾದ ಮಾರಿದತ್ತಂಗೆ, ಹಿಂಸಾರಭಸಮತಿಗೆ ಮಾರಿದತ್ತಂಗೆ. ಸೈಪಂ, ಸೈಪ ಅಂದ್ರೆ ಪುಣ್ಯ, ಸರಿಯಾದುದು, ನೇರವಾದುದು ಎಂಬರ್ಥ. ಸೈಪಂ ಪೇಳ್ದು ಪುಣ್ಯವನ್ನು ಹೇಳಿ, ಪುಣ್ಯವನ್ನು ಹೇಳುವುದು ಅಂದ್ರೇನು? ಪುಣ್ಯಪ್ರದವಾದ ವಿಷಯವನ್ನು ಹೇಳುವುದು, ಪುಣ್ಯಪ್ರದವಾದ ಕಥೆಯನ್ನು ಹೇಳುವುದು ಎಂಬರ್ಥ. ಸೈಪಂ ಪೇಳ್ದು ಧರ್ಮ ಕಥೆಯನ್ನು ಹೇಳಿ ಧರ್ಮಕ್ಕೆ ತಂದ ಈ ಶುಭ ಕಥನ, ಅವನನ್ನು ಧರ್ಮ ಮಾರ್ಗಕ್ಕೆ ತಂದ. ಕಥೆಯ ಪರಿಣಾಮ ಏನು? ಕಥೆಯನ್ನು ಕೇಳಿದ್ದರ ಪರಿಣಾಮವಾಗಿ ಮಾರಿದತ್ತ ಹಿಂಸಾ ಮಾರ್ಗವನ್ನು ತ್ಯಜಿಸಿ ಧರ್ಮಕ್ಕೆ ಬಂದನು, ಧರ್ಮ ಮಾರ್ಗಕ್ಕೆ ಬಂದನು. ಆದ್ದರಿಂದ ಸೈಪಂಪೇಡ್ದು ಧರ್ಮಕ್ಕೆ ತಂದ ಈ ಶುಭ ಕಥನ. ಮನುಷ್ಯನಿಗೆ ಅಥವಾ ಒಂದು ಜೀವಕ್ಕೆ ಯಾವುದು ಒಳಿತನ್ನು ಉಂಟು ಮಾಡುತ್ತದೋ ಅದು ಶುಭ. ಈ ಕಥೆ ಶುಭವನ್ನುಂಟು ಮಾಡಿದೆ. ಮಾರಿದತ್ತನ ಜೀವನದಲ್ಲಿ ಪರಿವರ್ತನೆಯನ್ನುಂಟು ಮಾಡಿ ಅವನು ಧರ್ಮಿಷ್ಠನಾಗುವ ಹಾಗೆ ಮಾಡಿದೆ. ಅಂದರೆ ಶುಭ ಪರಿಣಾಮ ಉಂಟಾಗಿದೆ. ಆದ್ದರಿಂದ ಇದು ಶುಭ ಕಥನ. ಶುಭ ಕಥನಮಂ, ಒಳಿತನ್ನು ಒಳ್ಳೆಯದನ್ನು ಕೇಳೋದು ಯಾವಾಗಲೂ ಅತಿಯಾದ ಆನಂದವನ್ನು ಉಂಟು ಮಾಡುವಂತಹದೇ ಆಗಿದೆ. ಆದ್ದರಿಂದ ಇದನ್ನು ಅತಿ ಆನಂದದಿಂದ ಆತ ಕೇಳಿದ್ದಾನೆ. ಆತನ ಜೊತೆಗೆ ಅಲ್ಲಿರುವ ಎಲ್ಲ ಸಮಸ್ತರು ಕೇಳಿದ್ದಾರೆ. ಅತಿ ಆನಂದ, ಅತ್ಯಾನಂದ, ಸಂಸ್ಕೃತ ಸಂಧಿಯದು ಎಂಟು ಸಂಧಿ. ಶುಭ ಕಥನಮಂ ಅತ್ಯಾನಂದದಿಂ, ಅತಿಯಾದ ಆನಂದದಿಂದ, ವಿಶೇಷವಾದ ಸಂತೋಷದಿಂದ ಕೇಳುವ ಭವ್ಯ ಪ್ರಭು ಸಭೆಗೆ, ಭವ್ಯರೂ ಪ್ರಭುಗಳೂ ಇರುವ ಸಭೆಗೆ ಅಥವಾ ಭವ್ಯನಾದ ಪ್ರಭು ಇರುವ ಸಭೆಗೆ. ಭವ್ಯ ಅಂದರೆ ಆತ ಧರ್ಮ ಮಾರ್ಗದಲ್ಲಿ ಪ್ರವೃತ್ತನಾಗುವಂತಹವನು ಭವ್ಯ, ಆಸನ್ನ ಭವ್ಯ ಎಂಬ ಪದ ಜೈನ ಧರ್ಮದಲ್ಲಿ ಆಗಾಗ ಪ್ರಯೋಗ ಆಗ್ತದೆ. ಈತನು ಇನ್ನೇನು ಧರ್ಮದ ಮಾರ್ಗಕ್ಕೆ ಬರಲಿರುವವನು, ಬರುವಂತಹವನು, ಅವನು ಆಸನ್ನ ಭವ್ಯ. ಹಾಗೆ ಭವ್ಯ ಧರ್ಮ ಮಾರ್ಗದಲ್ಲಿ ನಡೆಯುವವನು ಎಂಬ ಅರ್ಥ. ಭವ್ಯ ಪ್ರಭು ಸಭೆಗೆ, ಆದ್ದರಿಂದ ಭವ್ಯ ಪ್ರಭುವಿನ ಸಭೆ, ಭವ್ಯರೂ ಪ್ರಭುಗಳೂ ಇರುವ ಸಭೆಗೆ ಎಸೆದಿರ್ಕುಂ ಉಂಟಾಗಿರುತ್ತದೆ ಅಥವಾ ಶೋಭಿಸಿರುತ್ತದೆ. ಮಂಗಳಂ ಶ್ರೀವಿಲಾಸಂ, ಮಂಗಳಕರವಾದ ಸಂಪದ್ವಿಲಾಸವು. ಮಂಗಳಕರವಾದ ಸಂಪದ್ವಿಲಾಸ ಅಂದರೆ ಅದು ಮೋಕ್ಷವನ್ನೇ ಕುರಿತು ಹೇಳ್ತದೆ. ಲೌಕಿಕವಾದಂಥ ಸುಖ, ಸಂತೋಷ, ನೆಮ್ಮದಿ ಇತ್ಯಾದಿಗಳಲ್ಲದೆ ಮೋಕ್ಷವನ್ನು ಕೂಡ ಅದು ಸೂಚಿಸುತ್ತದೆ. ಯಾವುದು ಮಂಗಳಕರವಾದದ್ದು? ಜೀವನದ ಗುರಿಯನ್ನು ಯಾವುದು ಸಾಧಿಸುತ್ತದೋ ಅದು ಮಂಗಳಕರವಾದದ್ದು. ಆದುದರಿಂದ ಮೋಕ್ಷ ಮಂಗಳಕರವಾದದ್ದು, ಮೋಕ್ಷ, ಮೋಕ್ಷ ಶ್ರೀವಿಲಾಸ, ಮೋಕ್ಷ ಶ್ರೀ, ಮೋಕ್ಷದೆಂಬಂತಹ ಸಂಪತ್ತು, ಅದರ ವೈಭವ ಉಂಟಾಗುತ್ತದೆ. ಅಂದರೆ ಎಲ್ಲರಿಗೂ ಸದ್ಗತಿ, ಧರ್ಮದ ಆಚರಣೆಯಿಂದ ಉಂಟಾಗುವಂತಹ ಸದ್ಗತಿ ಎಲ್ಲರಿಗೂ ಉಂಟಾಗುತ್ತದೆ ಎಂಬುದಾಗಿ ಪ್ರತಿ ಅವತಾರದ ಕೊನೆಗೆ ಈ ಪದ್ಯವನ್ನು ಜನ್ನ ಹೇಳಿದ್ದಾನೆ. ಅದನ್ನೇ ತನ್ನ ಕಾವ್ಯದ ಕೊನೆಗೂ ಹೇಳಿದ್ದಾನೆ. ನಾಲ್ಕನೆಯ ಅವತಾರ ಕಾವ್ಯದ ಕೊನೆಯ ಭಾಗ, ಆ ಕೊನೆಯ ಭಾಗದಲ್ಲೂ ಇದು ಇದೆ. ಎಂದರೆ ಇದು ಯಾವ ಕಥೆ ಎಂಬುದನ್ನು ಪ್ರತಿ ಅವತಾರದ ಕೊನೆಗೆ ನೆನಪು ಮಾಡ್ತಾನೆ. ಇದು ಶುಭ ಕಥನ, ಕಥನ ಅಂದರೆ ಹೇಳುವಿಕೆ ಎಂಬ ಅರ್ಥ. ಇದು ಶುಭ ಕಥನ, ಇದು ಶುಭಕರವಾದಂತಹ ಕಥನ, ಮಂಗಳವನ್ನುಂಟು ಮಾಡುವಂತಹ ಕಥನ. ಆದ್ದರಿಂದ ಯಾವುದೋ ಒಂದು ಸಭೆಯಲ್ಲಿ ಇದನ್ನು ಹೇಳಿದರೂ ಅಲ್ಲಿರುವವರು ಸಂತೋಷಪಟ್ಟರು, ಅವರಿಗೆ ಮೋಕ್ಷ ಮಾರ್ಗ ಲಭಿಸಿತು ಎಂಬುದು ಮಾತ್ರ ಅಲ್ಲ, ಇದನ್ನು ಕೇಳುವ ಎಂಬುದಾಗಿ ಹೇಳಿದ್ದಾನೆ. ಇದನ್ನು ಕೇಳದ ಮಾತ್ರ ಅಲ್ಲ, ಕೇಳಿದ ಜನಗಳಿಗೆ ಮಾತ್ರ ಅಲ್ಲ, ಕೇಳುವ, ಇದನ್ನು ಕೇಳುವ, ಯಾವ ಕಾಲದಲ್ಲೇ ಆಗಲಿ ಇದನ್ನು ಕೇಳುವ ಎಂಬ ಅರ್ಥ. ಆದ್ದರಿಂದ ಮಾರಿದತ್ತನಿಗೆ ಅಭಯರುಚಿ ಹೇಳುವಾಗ ಪ್ರತ್ಯಕ್ಷ ಅಲ್ಲೇ ಇದ್ದವರು ಅವರು ಕೇಳಿಸಿಕೊಂಡಿದ್ದಾರೆ. ಅವರು ಕೇಳಿಸಿಕೊಂಡದ್ದು ಮಾತ್ರ ಅಲ್ಲ, ಇದು ಬರೆಯಲ್ಪಟ್ಟು ಯಾವ ಕಾಲದಲ್ಲಿ ಇದನ್ನು ಓದುವವರಿದ್ದಾರೋ, ಓದುವವರು ಅಂದರೆ ಅದನ್ನು ಗಟ್ಟಿಯಾಗಿ ಹೇಳುವುದು, ಆಗ ಕೇಳುವುದು ಕೂಡ ಉಂಟು. ಓದುವ ಮತ್ತು ಕೇಳುವ ಅಂದರೆ ಎರಡು ವಿಷಯಗಳನ್ನು ಕಾವ್ಯದ ಕೊನೆಗೆ ಹೇಳಿದವರಿದ್ದಾರೆ. ಇದನ್ನು ಓದುವವರಿಗೂ ಮಂಗಳ, ಕೇಳುವವರಿಗೂ ಮಂಗಳ ಅಂತ ಹೇಳಿ. ಇಲ್ಲಿ ಓದುವವರಿಗೆ ಅಂದರೆ ಓದುವುದು ಕೇಳುವುದು ಒಟ್ಟಿಗೆ ಆಗ್ತದೆ. ಹಿಂದಿನ ಕಾಲದಲ್ಲಿ ಅದನ್ನು ಮನಸ್ಸಿನಲ್ಲಿ ಓದುವುದು ಎಂಬಂತಹ ಒಂದು ಕ್ರಮ ಸಾಮಾನ್ಯವಾಗಿ ಇದ್ದಿರಲಿಲ್ಲ.
ಓದುವುದು ಅಂದರೆ ಗಟ್ಟಿಯಾಗಿಯೇ ಓದುವುದು. ಗಟ್ಟಿಯಾಗಿ ಓದುವಾಗ ಆ ಓದುವವನಿಗೂ ಕೂಡ ಅದು ಕೇಳ್ತಾ ಇರ್ತದೆ. ತಾನು ಉಚ್ಚಾರ ಮಾಡಿದ್ದು ಸರಿಯಾಗಿದೆಯೇ ಎಂಬಂತಹದ್ದನ್ನು ತಾನೇ ಪರಿಶೀಲನೆ ಮಾಡಿಕೊಳ್ಬೇಕು. ಅದಕ್ಕಾಗಿ ನಾವು ಗಟ್ಟಿಯಾಗಿ ಓದುವುದನ್ನು ಮೊದಲು ಅಭ್ಯಾಸ ಮಾಡಬೇಕು. ವಿದ್ಯಾರ್ಥಿಗಳು ಗಟ್ಟಿಯಾಗಿ ಓದುವುದನ್ನು, ಸಸ್ವರವಾಗಿ ಓದುವುದನ್ನು ಅಭ್ಯಾಸ ಮಾಡಬೇಕು. ಆಗ ಅವರ ಉಚ್ಚಾರಣೆ ಸರಿ ಇದೆಯೋ ಇಲ್ವೋ ಎಂಬುದು ಅವರಿಂದಲೇ ಪರೀಕ್ಷಿಸಲ್ಪಡ್ತದೆ. ಅದು ಹೇಗೆ ಎಂಬುದರ ಕಲ್ಪನೆ, ಈ ಈ ಅಕ್ಷರವನ್ನು ಹೀಗೆ ಉಚ್ಚರಿಸಬೇಕು ಎಂಬಂತಹ ಕಲ್ಪನೆ ಅವನಿಗೆ ಬಂದರೆ ಅದನ್ನು ಪರಿಶೀಲಿಸಿಕೊಳ್ಳಿಕ್ಕೆ ಸುಲಭವಾಗ್ತದೆ. ಹಾಗೆಯೇ ಇದನ್ನು ಕೇಳುವ, ಹಾಡುವ, ಕೇಳುವ, ಓದುವ ಎಲ್ಲರಿಗೂ ಎಂಬ ಅರ್ಥ. ಎಲ್ಲರಿಗೂ ಭವ್ಯ ಪ್ರಭು ಸಭೆಗೆ, ಆ ಸಭೆಗೆ, ಸಭಾ ಎಂಬುದು ಹಲವು ಜನ ಸೇರಿದಂತಹದೇ ಸಭೆ. ಸಭೆ ಯಾವುದು ಎಂಬುದಕ್ಕೆ ಲಕ್ಷಣಗಳನ್ನೆಲ್ಲ ಹೇಳಿದಂತಹದ್ದುಂಟು. ರತ್ನಭೂತೈಶ್ಚ ವಿದ್ವದ್ಭಿಃ ಕ್ಷತ್ರಿಯಾಂಕ ಪ್ರಭೂತ್ತಮೈ ಮಾನ್ಯೈರನ್ಯಜನೈರ್ಯುಕ್ತ ಸಾ ಸಭಾ ಪರಿಕೀರ್ತಿತ. ಸಭೆ ಯಾವುದು ಅಂತ ರತ್ನಭೂತೈಶ್ಚ ವಿದ್ವದ್ಭಿ, ರತ್ನಭೂತರಾದ ವಿದ್ವಾಂಸರಿಂದಲೂ, ಆಮೇಲೆ ಕ್ಷತ್ರಿಯಾಂಕ ಪ್ರಭೋತ್ತಮೈ, ಅನೇಕ ಕ್ಷತ್ರಿಯರು, ವೀರರು, ಪ್ರಭುಗಳು ಮತ್ತು ಉತ್ತಮರು, ಮಾನ್ಯೈರನ್ಯಜನೈ, ಮಾನ್ಯರಾದ ಇತರರು, ಗೌರವಾರ್ಹರಾದ ಇತರ ವ್ಯಕ್ತಿಗಳು ಸೇರಿದಂತಹ ಒಂದು ಗುಂಪು ಏನಿದೆ ಅದು ಸಭೆ. ಸಾ ಸಭಾ ಪರಿಕೀರ್ತಿತ, ಅದು ಸಭೆ ಎಂದೆನಿಸಲ್ಪಟ್ಟಿತು ಎಂಬುದಾಗಿ ಸಭೆಯ ಲಕ್ಷಣವನ್ನು ಹೇಳಿದ್ದುಂಟು. ಸಂಸ್ಕೃತದಲ್ಲಿ ಹೀಗೆ ಪ್ರತಿಯೊಂದಕ್ಕೂ ಲಕ್ಷಣವನ್ನು ಹೇಳಿದ್ದು, ಅದು ಏನು ಎಂಬುದನ್ನು ವಿವರಿಸಿದ್ದು ಇತ್ಯಾದಿಗಳಿಗೆ ಉಂಟು. ಅದು ಸಭೆ ಎಂಬುದಕ್ಕೆ ಈ ಥರದ ಒಂದು ಉಲ್ಲೇಖ ಉಂಟು, ಈ ಥರ ವಿವರಣೆ ಒಂದುಂಟು. ಹಾಗೆ ಭವ್ಯ ಪ್ರಭು ಸಭೆಗೆ ಎಸೆದಿರ್ಕುಂ ಮಂಗಳಂ ಶ್ರೀವಿಲಾಸಂ, ಇದನ್ನು ಓದಿದ್ದರಿಂದ ಕೇಳಿದ್ದರಿಂದ ಕೇಳಿದವರು ಧರ್ಮ ಮಾರ್ಗ ಪ್ರವೃತ್ತರಾಗುತ್ತಾರೆ. ಅವರಿಗೆ ಧರ್ಮ ಮಾರ್ಗದಲ್ಲಿ ನಡೆದ್ದರಿಂದ ಉಂಟಾಗುವ ಪರಿಣಾಮ ಏನಿದೆಯೋ ಆ ಮಂಗಳ ಶ್ರೀವಿಲಾಸ ಮುಕ್ತಿ ಮಾರ್ಗ ಲಭಿಸುತ್ತದೆ ಎಂಬುದಾಗಿ ಹೇಳ್ತಾನೆ. ನಮಸ್ಕಾರ.